ನಮ್ಮ ಕರಿಸುಬ್ಬಣ್ಣ, ನಮ್ಮ ಹಿರಿಯ ಕಲಾವಿದರು ನಿರ್ಮಾಪಕರಿದ್ದಾರೆ, ಬಾಮ ಗಿರೀಶ್, ಎಲ್ಲರ ಪರವಾಗಿ ನಾನು prajwal revanna ಅವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀನ್ ಮಾಡಿದ್ಯಾ ಗಿಟ್ಟಿದ್ಯಾ ಅದೇನು ನಾ ಹೇಳಲ್ಲ, ಬಟ್ ನಿನ್ನಿಂದ ತುಂಬಾ ತೊಂದರೆ ಆಯ್ತೈತೆ ಕಪ್ಪ. ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ, ನಿಂದೇ ನ್ಯೂಸ್ ಹೊಡಿತಿರ್ತಾರೆ. ಮಳೆ ಬಂತು ಅದನ್ನು ಬಿಟ್ಬಿಟ್ರು, ಆ ನೇಹ ಹಿರೇಮಠ ಸತ್ತೋದ್ಲು ಅವಳದು ಬಿಟ್ಬಿಟ್ರು, ಮೊನ್ನೆ ಯಾರೋ ಕೊಡಗುಲ್ ತಲೆ ಕಡ್ಕ ಬಂದ ಅವನು ಬಿಟ್ಬಿಟ್ರು, ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು. ನೀನು ಎಲ್ಲಾನು ನುಂಕಬಿಟ್ಟಿದ್ದೆ, ಸಿನಿಮಾನು ನುಂಕಬಿಡ್ತಾ ಇದೆಯಾ, ನೀನು ಅಲ್ಲಿಂದ ಬಂದ್ಬಿಡು, ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು. ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಹೊಂಟೋಗ್ರು, ದೇವ್ರು ಸತ್ಯವಾಗ್ಲೂ ನಿನ್ ವಿಚಾರಕ್ಕೆ ಬರಕಿಲ್ಲ. ನಾವು ನೀವು ಫಸ್ಟ್ ಬಂದು ಉತ್ತರ ಕೊಟ್ಟರು. ನಾನು ಪ್ರಮೋಷನ್ಗೆ ಅಂತ ನಟಭಯಂಕರ್ಗೆ ಪೇ ಮಾಡಿದ್ದೀನಿ, ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾರಿಗೆ ಅಮೆಝಾನ್ ಹಾಕೋರಂತ ಇದಕ್ಕೆಲ್ಲ ಪೇ ಮಾಡಿದೀವಿ, ಅದು ಇನ್ಸ್ಟಾಗ್ರಾಮ್ಲೆಲ್ಲ. ಗುರು ಅವ್ನು ಬರೋ ತನಕ ನಿನ್ ಕಂಟೆಂಟ್ ಹೋಗಲ್ಲ, ಸುಮ್ಮನೆ ಕೂತ್ಕೊ ಅಂದ್ಬಿಟ್ರು. ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸ್, ಒಂದ್ ನಿಮಿಷ ಇರೋಣ, ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸು ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ಟವ್ರು. ಯಾಕೆಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೋತಾರೆ. ನಾನು ನಿಂದ ಏನೂ ಹೇಳ್ತಾ ಇಲ್ಲ ಗುರುವೆ, ಬಂದು ಚಿತ್ರರಂಗದ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು, ನೀನ್ ಮಾಡಿದೆಯೋ ಇಲ್ವೋ ಅದೇನೋ ನೀ ಕೊಡೋ ತನಕ ದೇವ್ರ ಸತ್ಯವಾಗ್ಲೂ ಬಿಡಲ್ಲ, ಯಾರೇ ಸತ್ತೋಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ, ನಿನ್ ನ್ಯೂಸೇ ಹೊಡಿತಾರೆ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು, ಚಿತ್ರರಂಗನ ಉಳಿಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಭಾಮಾ ಗಿರೀಶ್ ಅವರ ಮುಂದೆ, ಕರಿಸುಬ್ಬವ್ರ ಸಮ್ಮುಖದಲ್ಲಿ, ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಬಾವುಟ ಹಾಕೊಂಡು ಕೇಳ್ಕೊತಾ ಇದ್ದೀನಿ. Thank you. ಈಗ ಧನ್ಯವಾದ. ಈಗ ಅಮೆಝಾನ್ ಪ್ರೈಮ್ ನಟಭಯಂಕರ ಐತೆ, ಮಿಸ್ ಮಾಡದೆ ನೋಡಿ. Thank you.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮಗೆ ಅಲ್ಲ, ಪ್ರಥಮ್ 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 ಒಂದು ಬಿಟ್ಟಲ್ಲಿ ನೋಡಿದೆ ನಾನು, ನಿಮ್ಮೂ ರೂಮ್ ಕರೀತಾರಲ್ಲ, ಏನೋ ವಿಷಯ ಇದೆಯಾ ನಿಮ್ದು? ಅಲ್ಲ, ಅದಕ್ಕಷ್ಟು ಜೋರಾಗಿ ಬನ್ನಿ ಬನ್ನಿ ಅಂತ ಕರೀತಾವ್ರಲ್ಲ ಅಂತ.
ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ. ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ, ಸತ್ಯನೇ ಹೇಳ್ತೀನಿ, ನಾನು ಸುಳ್ಳು ಹೇಳಲ್ಲ. ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ, ನಾನು ಸುಳ್ಳು ಹೇಳಲ್ಲ. ಆಕ್ಚುಲಿ ಏನಾಯ್ತು ಅಂದ್ರೆ, ತುಂಬಾ ಒಳ್ಳೆ ಪ್ರೈಸ್ಗೆ ನಟಭಯಂಕರ್ನ ಕಲರ್ಸ್ ಕೊಟ್ಟೆ. ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ ಜಿಯೋದವ್ರದೇ ಆಗಿರೋ ನ್ಯೂಸ್ ಐಟಮ್ ಒಂದು ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ, ಸೆಲೆಬ್ರಿಟೀಸ್ ಅನ್ನೇ ಬರೀ.